ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯಗೆ ಶಾಕ್, ಆ ಕಡೆ ಕುಸುಮಾಗೆ ಹಾಗೆ ಏನಾಗೋಯ್ತು ಅಂತ ಅನ್ಕೋತಾ ಇದ್ರು. ಬಟ್ ಚಳ್ಳೆ ಹಣ್ಣು ತಿನ್ನಿಸ್ಬಿಟ್ಟಿದ್ದಾರೆ ಕುಸುಮ ಆಂಟಿಗೆ ತಾಂಡವ್. ಆದರೂ ಕೂಡ ಸಿಕ್ಕಾಕೊಂಡ್ಬಿಟ್ರೆ ಅಪ್ಪನ ಬಳಿ ತಾಂಡವ್. ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಆಂಟಿ ತುಂಬ ಚೆನ್ನಾಗಿ ಪ್ರೀಪ್ಲಾನ್ ಮಾಡಿದ್ದ ಇಲ್ಲಿ ತಾಂಡವ್ನ ಮಗ ಮನೆ ಕರ್ಸ್ಕೋತಾರೆ. ತಾಂಡವ್ ಕೂಡ ಅಮ್ಮ ಕರ್ತಿದ್ದಾರೆ ಅಂತ ತುಂಬ ಎಕ್ಸೈಟ್ಮೆಂಟಲ್ಲಿ ಮನೆಗೆ ಬರ್ತಾರೆ. ಬಟ್ ತದನಂತರ ರಾಜ ಪುಟ್ಟ ಅಂತ ಹೇಳಿ ಎಷ್ಟು ಪ್ರೀತಿಯಿಂದ ಓಲೈಸಿ ಮಾತನಾಡ್ತಿದ್ದಾರೆ. ಇದೇನದು ಅಮ್ಮ ಒಮ್ಮೆಲೆ ಇಷ್ಟು ಪ್ರೀತಿ ತೋರಿಸ್ತಿದಾರಲ್ಲ ಅಂತ ತಾಂಡವ್ ಅನ್ನಿಸ್ತದ. ನಂತರ ಭಾಗ್ಯ ವಿಶ್ವಕ್ಕಾಗಿದ್ರೆ ಅಂತ ಹೇಳಿ ಕೋಪ ಮಾಡ್ಕೋತಾರೆ. ಇಲ್ಲ ಮಗನೇ, ಭಾಗ್ಯ ವಿಶ್ವಕ್ಕಲ್ಲ, ನಿನ್ನ ವರ್ಷನ್ನ ಕೂಡ ಕೇಳಬೇಕು ಅಂತ. ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ ನೀನು ಭಾಗ್ಯನ ಇಷ್ಟಪಡುವುದಿಲ್ಲ ಅಂತ. ನಿಜವಾಗ್ಲೂ ಅಂದು ನೀನು ನನಗೋಸ್ಕರ ಮದುವೆ ಆದ ಇಷ್ಟು ದಿನ ನನಗೋಸ್ಕರ ಅವಳ ಜೊತೆ ಸಂಸಾರ ಮಾಡಿದೆ ಅಂತ ಅಂದಾಗ ಈಗಲಾದರೂ ಅರ್ಥ ಮಾಡ್ಕೊಂಡ್ಯಮ್ಮ, ನಿಜವಾಗ್ಲೂ ನಿನಗೋಸ್ಕರನೇ ನಾನು ಇಷ್ಟು ದಿನ ಸಂಸಾರ ಮಾಡಿದ್ದು ಅಂತ ಹೇಳ್ತಿದ್ದಾರೆ. ತದನಂತರ ನೀನು ಡಿವೋರ್ಸ್ ಕೊಟ್ಟೆ ಬಿಟ್ಟೆ ಅಂತ ಅನ್ಕೊಳ್ಳೋಣ, ಆ ನಂತರ ಏನು ಮಾಡ್ತೀಯ, ಒಬ್ಬಂಟಿಯಾಗಿರ್ತೀಯ, ಬೇರೆ ಯಾರಾದರೂ ಮನಸ್ಸಲ್ಲಿದ್ದರೆ ಹೇಳು ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ ಪ್ರಥಮವಾಗಿ ಅನ್ಕೋತಾರೆ, ಓ ಅಮ್ಮ ಕೇಳ್ತಿದ್ದಾರೆ, ಇದೇ ಕರೆಕ್ಟ್ ಟೈಮು, ಮನಸ್ಸಲ್ಲಿರೋ ಶ್ರೇಷ್ಠ ವಿಷಯ ಹೇಳ್ಬಿಡೋಣ ಅಂತ. ಆದರೆ ಹೇಳು ಮಗನೇ, ಮನಸ್ಸಲ್ಲಿ ಇನ್ನೇನಾದರೂ ಯಾರಾದರೂ ಮದುವೆ ಆಗಬೇಕು ಅಂದ್ಕೊಂಡಿದ್ಯಾ, ಅದೇ ವಿಷಯವಾಗಿ ಡಿವೋರ್ಸ್ ಏನಾದರೂ ಕೊಡ್ತಿದ್ಯಾ ಅನ್ನೋ ಒಮ್ಮೆಲೆ ಮಾತು ಬರ್ತದಾಗೆ ತಾಂಡವ್ಗೆ ಗೊತ್ತಾಗ್ಬಿಡುತ್ತೆ. ಹಾಗಿದ್ರೆ ಅಮ್ಮ ನೀನು ನನ್ನ ಹತ್ರ ಸತ್ಯ ತಿಳ್ಕೊಬೇಕು ಅಂತ ಈ ರೀತಿ ಡ್ರಾಮಾ ಮಾಡ್ತಿದ್ಯಾ, ಏನಮ್ಮ ಭಾಗ್ಯಂಗೋಸ್ಕರ ಇಷ್ಟೆಲ್ಲ ಡ್ರಾಮಾ ಮಾಡ್ತಿದ್ಯಾ ನೀನು, ಯಾಕಮ್ಮ ಈ ರೀತಿ ಮಾಡಿಬಿಟ್ಟೆ ನೀನು, ಅವಳಿಗೋಸ್ಕರ ಇಷ್ಟು ಡ್ರಾಮಾ ಮಾಡ್ತಿದ್ಯಾ ನನ್ನ ಹತ್ರನೇ, ನಿನಗೆ ಮಗ ಅನ್ನೋ ಯಾವುದೇ ಪ್ರೀತಿ ಇಲ್ಲ, ಜಸ್ಟ್ ಸತ್ಯ ತಿಳ್ಕೊಬೇಕು ಅಂತ ಡ್ರಾಮಾ ಮಾಡ್ತಿದ್ಯಾ. ನೀನು ನನ್ನಮ್ಮ, ನಿನ್ನ ಪರ್ಫಾರ್ಮೆನ್ಸ್ ಹೇಗಿರಬೇಕಿದ್ರೆ ನಿನ್ನ ಮಗ ನಾನು, ನನ್ನ ಪರ್ಫಾರ್ಮೆನ್ಸ್ ಹೇಗಿರಬೇಡ ನೋಡು, ಇವಾಗ ತೋರಿಸ್ತೀನಿ ನನ್ನ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅಂತ ಅಂತ ಅಂದ್ಕೊಂಡಿದ್ದೆ. ತನ್ನ ಪರ್ಫಾರ್ಮೆನ್ಸ್ ತೋರ್ಸೋಕೆ ಶುರು ಮಾಡ್ಕೊತಿದ್ದಾರೆ. ತಾಂಡವ್ ಏನಮ್ಮ ಮಾತಾಡ್ತಿದ್ಯಾ ಅಂತ ಕೈ ಮುಗ್ದು, ಯಾಕಮ್ಮ ಏನು ಮಾತಾಡ್ತಿದ್ಯಾ ನೀನು, ನಿಜವಾಗ್ಲೂ ಹರ್ಟ್ ಆಗ್ತದೆ, ಯಾಕೆ ಈ ರೀತಿ ಮಾತಾಡ್ಬಿಟ್ಟೆ, ಒಂದು ಕ್ಷಣ ಅಂತ ಆಲೋಚನೆ ನಿನ್ನಲ್ಲಿ ಬಂದಿದೆ ಅಂದರೆ ಅಂಥ ವೈಬ್ಸ್ ನಾನು ಕೊಟ್ಟಿದ್ದೀನಿ ಅಂತ ಅಲ್ವಾ, ನೀನು ಬೆಳೆಸಿರೋ ಮಗ ಅಮ್ಮ ನಾನು, ನೀನೇನಾದರೂ ಬೆಳೆಸಿದ ತಪ್ಪಾಗಿದೆಯಾ, ನಾನು ಆ ರೀತಿ ಯೋಚನೆ ಮಾಡೋಕೆ ನಿಜವಾಗ್ಲೂ ನಾನು ಸೋತೋಗ್ಬಿಟ್ಟೆ ಅಂತ ಅರ್ಥ ನಿನ್ನ ಮಗನಾಗೆ, ನನಗೆ ಸಂಸ್ಕಾರ ಇದೆ ಅಮ್ಮ, ದಯವಿಟ್ಟು ಸುಮ್ಮನೆನೂ ಆ ರೀತಿ ಮಾತನಾಡಬೇಡ ಅಂತ ಹೇಳಿದ್ದೆ. ತುಂಬ ನೊಂದ್ಕೊಂಡಾಗೆ ಅಲ್ಲಿಂದ ಹೋಗ್ಬಿಡ್ತಾರೆ. ಹೋಗಿದ್ದೆ ದೂರದಲ್ಲಿ ನೋಡ್ಕೊಂಡು ನಗ್ತಾ ಇದ್ದಾರೆ, ಹೇಗಿತ್ತಮ್ಮ ನನ್ನ ಪರ್ಫಾರ್ಮೆನ್ಸು, ನನಗೆ ಚೊಳ್ಳೆ ಹಣ್ಣು ತಿನ್ಸಕ್ಕೆ ಬರ್ತೀಯ, ನನ್ನ ಹತ್ರನೇ ಸತ್ಯ ಬಾಯ್ ಬಿಡಿಸ್ಬೇಕು ಅಂತ ಅನ್ಕೋತೀಯ ಅಂತ ಅನ್ಕೋತಾ ಇದ್ರೆ ಆ ಕಡೆ ಕುಸುಮಾಟಿ ಇಲ್ಲ, ನನ್ನ ಮಗ ಹಾದಿ ತಪ್ಪಿಲ್ಲ, ಎಲ್ಲರೂ ಅನ್ಕೊಂಡಾಗಲ್ಲ ವಿನಾಕಾರಣ, ನಾನೇ ನನ್ನ ಮಗನ ಬಗ್ಗೆ ತಪ್ಪಾಗಿ ತಿಳ್ಕೊಂಡ್ಬಿಟ್ಟೆ, ಎಂಥ ತಪ್ಪು ಮಾಡಿಬಿಟ್ಟೆ ಅಂತ ಅನ್ಕೊಂಡು ಖುಷಿ ಪಡ್ತಿದ್ರೆ ಈ ಕಡೆ ನಗ್ತಿರೋ ಕುಸ್ಮ ಕುಸುಮ ಆಂಟಿ ನೋಡಿ ನಗ್ತಿರೋ ತಾಂಡವ ಹಿಂಬದಿ ತಿರುಗಿ ನೋಡ್ತಾರೆ ಅಪ್ಪ. ಅಪ್ಪ ನೋಡಿ ಚೆನ್ನಾಗಿ ಶಾಕ್ ಆಗ್ತಿದ್ದಾರೆ. ತದನಂತರ ಈ ಕಡೆ ಭಾಗ್ಯ ಅವರು ಶ್ರೇಷ್ಠನ, ಏನು ಶ್ರೇಷ್ಠ, ಒಂದು ಹೆಣ್ಣಾಗಿ ಒಂದು ಹೆಣ್ಣನ್ನು ನೀನೇ ಅರ್ಥ ಮಾಡ್ಕೋಬೇಕಿತ್ತು, ಆದರೆ ಒಂದು ಹೆಣ್ಣಾಗಿ ಒಂದು ಹೆಣ್ಣಿನ ಬದುಕೆ ಹಾಳು ಮಾಡೋಕೆ ಹೋಗ್ತಿದ್ಯಲ್ಲ, ಏನು ಹೇಳಬೇಕು ನೀನು ಕರ್ಮ ಕಾಂಡಕ್ಕೆ ಅಂತಿದ್ರೆ ಇದು ಒಳ್ಳೆ ಸರಿ ಹೋಯ್ತಲ್ಲ, ನೀನು ಕೊಡ್ತಿರೋ ಬಿಲ್ಡಪ್ ನೋಡಿದ್ರೆ, ನಿನ್ನ ಓವರ್ ಆ್ಯಕ್ಟಿಂಗ್ ನೋಡ್ತಾ ಇದ್ರೆ ನಾನೇನೋ ನಿನ್ನ ಗಂಡನ್ನೇ ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ಭಾಗ್ಯ ರೆಬಲ್ ಆಗ್ಬಿಡ್ತಾಳೆ. ಮುಚ್ಚು ಬಾಯ್ನ, ಸುಮ್ಮನೆ ಅಂತ ಥಾಟ್ ಬಂದರೂ ಕೂಡ ನಾನು ಸುಮ್ಮನೆ ಇರೋದಿಲ್ಲ, ಚಪ್ಪಲ್ ಚಪ್ಪಲಿ ಸೇವೆ ಮಾಡಿಬಿಡ್ತೀನಿ, ನಿನಗೆ ಚಪ್ಪಲಿ ಕಿತ್ತೋದು ಹಾಗೆ ಹೊಡೆದು ಬಿಡ್ತೀನಿ ಅಂತ ಭಾಗ್ಯ ಹೇಳ್ತಿದ್ರೆ ಈ ಕಡೆ ಸುಂದ್ರಿ ಹಾಗೆ ಹಿತ ಪೂಜಾ ಖುಷಿ ಪಡ್ತಿದ್ದಾರೆ. ಅಕ್ಕ ಸರಿಯಾಗಿ ಹೇಳ್ದೆ ಕಣೆ, ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಿ ಹೇಳಬೇಕಾಗಿತ್ತು ಅವಳಿಗೆ, ಅದೇ ಸರಿ ಅಂತ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಭಾಗ್ಯ ಮಾತನ್ನು ಕೇಳಿ ಶಾಕ್. ನಂತರ ಈ ಕಡೆ ಶ್ರೇಷ್ಠ ನಿಲ್ಸು, ಏನು ಮಾತಾಡ್ತಿದ್ಯಾ, ಬಾಯಿಗೆ ಬಂದಾಗ ಮಾತಾಡ್ತಿದ್ಯಲ್ಲ ಅಂತ ಕೇಳ್ತಿದ್ರೆ ಇನ್ನೇನು ನಿನಗೆ ಮಂಗಳಾರತಿ ಮರ್ಯಾದೆ ಕೊಟ್ಟು ಮಂಗಳಾರತಿ ಎತ್ತಬೇಕಿತ್ತ? ನೀನು ಮಾಡಿರೋ ಕೆಲಸ ಇನ್ನೆಂಥದ್ದು? ಯಾವುದೋ ಹೆಣ್ಮಕ್ಳು ಬದುಕನ್ನ ಹಾಳು ಮಾಡಿ ಅವಳ ಗಂಡನ ಕಿತ್ಕೊಂಡು ಮದುವೆ ಆಗ್ತೀನಿ ಅಂತ ಹೇಳ್ತಿದ್ಯಲ್ಲ, ಏನು ಹೇಳಬೇಕು ನಿನಗೆ ಅಂತ ಕೇಳ್ತಿದ್ದಾರೆ. ಜೊತೆಗೆ ನಿಂದು ತುಂಬ ಓವರ್ ಆಯಿತು, ಇದು ನನ್ನ ಬದುಕು ನನ್ನ ಇಷ್ಟ, ಯಾರನ್ನಾರು ಮದುವೆ ಆಗ್ತೀನಿ, ಕೇಳೋಕೆ ನೀನು ಯಾರು ಅಂತ ಕೇಳ್ತಿದ್ರೆ ಹೌದೌದು, ಇದು ಒಂದು ಅಳಿಸೋದಿರೋ ಲೈನನ್ನು ಇವತ್ತಿನ ಕಾಲದವ್ರು ಇಟ್ಕೊಂಡು ತುಂಬ ಚೆನ್ನಾಗಿ ಮಾತಾಡ್ತೀರಾ, ಈ ಸಮಾಜದಲ್ಲಿ ಬದುಕ್ತಿದ್ದಾರ ಬದುಕ್ತಿದ್ದೀರಾ ಅಂದಮೇಲೆ ಅದರದ್ದೇ ಆದ ಕಟ್ಟುಪಾಡು ನೀತಿ ನಿಯಮ ಇರುತ್ತೆ, ಅದನ್ನು ಬಿಟ್ಟು ಈ ರೀತಿ ಎಲ್ಲ ಮಾತನಾಡೋಕ್ಕಾಗೋದಿಲ್ಲ, ನನಗೆ ಬೇ ಹೇಗೆ ಬೇಕೋ ಹಾಗಿರ್ತೀನಿ ಅಂತ ಒಂದು ಮಾತನ್ನು ತಿಳ್ಕೊ ಹೇಳ್ತಾ ಇದ್ದೀನಿ ಶ್ರೇಷ್ಠ. ಮೊದಲು ಮರ್ಯಾದೆ ಕೊಟ್ಟು ಮಾತನಾಡ್ತಿದ್ದ ಶ್ರೇಷ್ಠ ಅವರೇ ಅಂತ. ನನ್ನ ತಂಗಿ ಮದುವೆಗೆ ಇಟ್ಟಿರೋ ದುಡ್ಡನ್ನು ಕಳೆದು ಆ ಮಧ್ಯ ಮರ್ಯಾದೆನ ಕೂಡ ಕಳ್ಕೊಂಡೆ. ಈಗ ಇನ್ಯಾರ್ದೋ ಹೆಣ್ಣು ಮಗಳು ಬದುಕನ್ನು ಹಾಳು ಮಾಡ್ತಿದ್ಯಾ? ಮತ್ತೊಬ್ರಿಗೆ ವಿಷಯ ಗೊತ್ತಾಗಿ ನಿನ್ನ ಬೀದಿಲಿ ನಿಲ್ಸು ಹೊಡೆಯೋ ಬದಲು ಮೊದಲೇ ನಾನು ಗೊತ್ತಿರೋ ಹುಡುಗಿ ಅಂತ ಈಗ ಹೇಳ್ತಿದ್ದೇನೆ. ಆದರೆ ಒಂದಂತೂ ತಿಳ್ಕೊ, ಯಾವುದೇ ಕಾರಣಕ್ಕೂ ನನ್ನ ಕಣ್ಣು ಮುಂದೆ ನೀನು ಇನ್ನೊಬ್ರು ಬದುಕನ್ನು ಹಾಳು ಮಾಡಿ ಅವರ ಗಂಡನ ಕಿತ್ಕೊಂಡು ಮದುವೆ ಆಗ್ತಿದ್ಯಾ ಅಂದರೆ ಅದಕ್ಕೆ ಖಂಡಿತ ನಾನು ಅವಕಾಶ ಮಾಡಿಕೊಡೋದಿಲ್ಲ ಅಂತ ಭಾಗ್ಯ ಹೇಳ್ತದ. ಏನು ಮಾಡ್ಕೋತೀಯ? ನಾನು ಮದುವೆ ಆಗೇ ಆಗ್ತೀನಿ, ಏನು ಮಾಡ್ಕೊಳಕ್ಕಾಗತ್ತ ನಿನ್ನ ಕೈಯಿಂದ ಅಂತ ಶ್ರೇಷ್ಠ ಹೇಳ್ತಿದ್ರೆ ಏನು ಮಾಡ್ಕೊಳಕ್ಕಾಗತ್ತಾ? ಯಾವುದೇ ಕಾರಣಕ್ಕೂ ನೀನು ಮದುವೆ ಆಗೋದಕ್ಕೆ ನಾನು ಬಿಡುವುದಿಲ್ಲ, ಏನು ಮಾಡಬೇಕು ಗೊತ್ತು, ನೀನು ಮದುವೆ ಆಗ್ತಿದ್ದೀನಿ ಅಂತ ಹೇಳ್ತಿದ್ಯಲ್ಲ, ಆ ವ್ಯಕ್ತಿ ಹೆಂಡತಿ ಎಲ್ಲಿ ಸಿಗ್ತಾರೆ ಹೇಳು ಅಂತ ಕೇಳ್ತಿದ್ದಾಗ ಈ ಕಡೆ ಪೂಜಾ ಸುಂದ್ರಿ ಎಲ್ಲ ಶಾಕ್ ಆಗ್ತಿದ್ದಾರೆ. ಏನಾಗಬಾರ್ದು ಅಂತ ಅನ್ಕೊಂಡಿದ್ವೋ ಅದೇ ಆಗ್ತಿದ್ಯಲ್ಲಪ್ಪ ಅಂತ ಅನ್ಕೋತಿದ್ದಾಗ ಈ ಕಡೆ ಶ್ರೇಷ್ಠ ನೀನು ಹೇಳಿದ ತಕ್ಷಣ ನಾನು ಹೇಳ್ಬಿಡ್ತೀನಿ ಅಂತ ಅನ್ಕೊಂಡ್ಯಾ? ಕೇಳಿದ ತಕ್ಷಣ ಯಾವುದೇ ಕಾರಣಕ್ಕೂ ಹೇಳಲ್ಲ, ಯಾಕೆ ಹೇಳಬೇಕು ನಿನಗೆ ಅಂತಿದ್ದಾಗ ರೆಬಲ್ ಆದ ಭಾಗ್ಯ ಸುಮ್ಮನೆ ಹೇಳ್ಬಿಡು ಶ್ರೇಷ್ಠ, ಇಲ್ಲ ಅಂದರೆ ಖಂಡಿತ ನಾನಂತೂ ಸುಮ್ಮನೆ ಬಿಡುವುದಿಲ್ಲ. ಎಲ್ಲಿದ್ದಾಳೆ ಆಕೆ, ನಾನು ಅವಳನ್ನ ಭೇಟಿ ಮಾಡಬೇಕು, ಸುಮ್ಮನೆ ಹೇಳ್ತಾ ಇರು ಅಂತ ಹೇಳ್ತಿದ್ರೆ ಹೇಳಲ್ಲ ಅಂದರೆ ಹೇಳಲ್ಲ ಕಣೆ, ಏನು ಮಾಡ್ಕೋತೀಯ ಅಂತ ಶ್ರೇಷ್ಠ ಹೇಳ್ತಿದ್ರೆ ಹೌದಾ, ನೀನು ಹೇಳಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನೀನು ಇಲ್ಲಿಂದ ಹೋಗೋದಕ್ಕೆ ನಾನು ಬಿಡುವುದಿಲ್ಲ, ಮೊನ್ನೆ ತಿಂದ್ಯಲ್ಲ ಅದಕ್ಕಿಂತ ಹತ್ತು ಪಟ್ಟು ಜಾಸ್ತಿ ತಿನ್ಬೇಕಾಗತ್ತ ಅಂತ ಹೇಳಿದ ತಕ್ಷಣ ಈ ಕಡೆ ಶ್ರೇಷ್ಠ ಅದನ್ನ ನೆನ್ಸ್ಕೊಂಡು ಹಾಗೆ ಬರ್ತಿದ್ದಾರೆ. ನಂತರ ಈ ಕಡೆ ಶ್ರೇಷ್ಠ ಏನು ಹೊಡೆದು ಬಡ್ದು ಬಾಯ್ ಬಿಡಿಸ್ಬೋದು ಅಂತ ಅನ್ಕೊಂಡಿದ್ಯಾ ಅಂತ ಹೇಳ್ತಿದ್ರೆ ನಿಜವಾಗ್ಲೂ ಬಾಯ್ ಬಿಡಿಸೋದಲ್ಲ, ನೀನು ವಿಷಯ ಹೇಳಲಿಲ್ಲ ಅಂದರೆ ಅದೇ ಕೆಲಸ ಮಾಡ್ತೀನಿ ಅಂತಂದ್ರೆ ಹೌದಾ ಸರಿ ಆಯಿತು, ನೀನು ಇಷ್ಟೆಲ್ಲ ಕೇಳ್ತಿದ್ಯಾ ಅಂದಮೇಲೆ ತೋರ್ಸೇ ಬಿಡ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಪೂಜಾ ಸುಂದ್ರಿ ಹಿತ ಎಲ್ಲ ಶಾಕ್ ಆಗ್ತಿದ್ದಾರೆ. ಅಕ್ಕಂಗೆ ಯಾವುದೇ ಕಾರಣಕ್ಕೂ ಈ ವಿಷಯ ಗೊತ್ತಾಗಬಾರ್ದು, ಖಂಡಿತ ಅಕ್ಕಂಗೆ ಏನಾದರೂ ಈ ವಿಷಯ ಗೊತ್ತಾದರೆ ಖಂಡಿತ ಅವಳು ಮನೇಲಿ ಇರುವುದಿಲ್ಲ, ಅತ್ತೆ ಮಾವ ಬೇರೆ ಮನೇಲಿದ್ದಾರೆ, ಆಮೇಲೆ ಅಕ್ಕ ಮನೆಗೆ ಬಂದರೆ ಎಲ್ಲ ಕೂಡ ಆಡ್ಕೋತಾರೆ ಅಂತಂದ್ರೆ ಮೊದಲು ಮಂತ್ರಕ್ಕೆ ಮಾವಿನಕಾಯಿ ಉದ್ರೋದಿಲ್ಲ, ಹೋಗಿ ಏನಾದರೂ ಮಾಡು ಅಂತ ಹೇಳಿ ಸುಂದ್ರಿ ಮತ್ತೆ ಹಿತ ಪೂಜಾಗೆ ಹೇಳ್ತಿದ್ದಾರೆ. ದೇವರೇ ಕಾಪಾಡಬೇಕು ಅಂತ ಆ ಕಡೆ.
ಧರ್ಮ ಅಂಕಲ್, ಏನು ಮಾತಾಡ್ತಿದ್ಯಾ ತಾಂಡವ್, ಯಾರೂ ಕೂಡ ನನ್ನನ್ನು ಕ್ಯಾಚ್ ಮಾಡೋಕ್ಕಾಗಲ್ಲ ಅಂತದ ಅಂದಾಗ ಅದು ಅಂತದಾಗೆ ಕುಸುಮ ಆಂಟಿ ಬರ್ತಾರೆ. ಅದು ಅಮ್ಮ ಭಾಗ್ಯ ಬಗ್ಗೆ ನನಗೆ ಪ್ರೀತಿ ಹುಟ್ಟಿಸ್ ಬೇಕು ಅಂತ ಅಂದ್ಕೊಂಡಿದ್ದಾರೆ, ಅದು ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಅಂತ ಅಷ್ಟು ಹೇಳ್ತಿದ್ದೆ ಅಂತ ಹೋಗ್ಬಿಡ್ತಾರೆ. ಈ ಕಡೆ ಕುಸುಮ ಆಂಟಿ, ನನ್ನ ಮಗನ ಮೇಲೆ ಯಾವುದೇ ಡೌಟ್ ಇಲ್ಲ, ಅವ್ನು ಎಂಥ ತಪ್ಪು ದಾರಿ ಕೂಡ ತುಳಿದಿಲ್ಲ, ಯಾಕಂದರೆ ನನಗೆ ಅವನ ಮೇಲೆ ಪೂರ್ತಿ ನಂಬಿಕೆ ಬಂದಿದೆ, ನಾನು ಅವನ ಜೊತೆ ಮಾತನಾಡಿದ್ದೀನಿ, ಆದರೂ ಕೂಡ ಅಂತ ಹೇಳ್ತಿದ್ದಾರೆ. ಯಾಕೆ ನಿಮಗೇನಾದರೂ ಅವನು ಬೇರೆ ಹುಡುಗಿ ನೋಡ್ಕೋತಿದ್ದಾನೆ ಅಂತ ಅನ್ನಿಸ್ತಿದ್ಯಾ ಅಂತ ಕೇಳಿದಕ್ಕೆ ಗೊತ್ತಾಗ್ತಿಲ್ಲ, ಏನಾಗ್ತದೆ ಅಂತಲೇ ಅರ್ಥ ಆಗ್ತಿಲ್ಲ. ಆದರೂ ಕೂಡ ಅವನ ಮೇಲೆ ಒಂದು ಕಣ್ಣಿಟ್ಟಿರಬೇಕು ಅಂತ ಧರ್ಮ ಅಂಕಲ್ ಹೇಳ್ತಿದ್ರೆ, ಹೌದು ಹೊರಗಡೆ ಜನ ನಾನು ನೋಡೋಕ್ಕಾಗೋದಿಲ್ಲ, ನಂಬೋಕ್ಕಾಗೋದಿಲ್ಲ, ಒಂದು ಕಣ್ಣು ಇಟ್ಟಿರ್ಲೇಬೇಕು ಅಂತ ಕುಸುಮ ಆಂಟಿ ಕೂಡ ಹೇಳ್ತಾರೆ. ನಂತರ ಏನು ಎಸ್ಕೇಪ್ ಆಗಬೇಕು ಅಂತ ಈ ರೀತಿ ಹೇಳಿ ಜಾರ್ಕೋತಾ ಇದೆಯಾ ಅಂತ ಭಾಗ್ಯ ಅವರು ಶ್ರೇಷ್ಠನ ಕೇಳಿದಕ್ಕೆ, ಯಾಕೆ ತಪ್ಪಿಸ್ಕೊಂಡು ಹೋಗ್ಲಿ, ಬಾ ತೋರಿಸ್ತೀನಿ ಈಗಲೇ ಅಂತ ಹೇಳಿ ಶ್ರೇಷ್ಠ ಭಾಗ್ಯನ ಕರ್ತ್ಕೊಂಡು ಹೋಗ್ತಿದ್ದಾರೆ. ನಂತರ ಅಷ್ಟರಲ್ಲಿ ಪೂಜಾ ಬಂದೇ ಬಿಡ್ತಾಳೆ. ಅಕ್ಕ ಅಂತದಾಗ, ಅಯ್ಯೋ ನಿನ್ನೆ ಹೊಡ್ಕೊಂಡು ಬಂದೆ, ಈ ಶ್ರೇಷ್ಠ ಏನು ಮಾಡ್ದಾಳ್ ಗೊತ್ತಾ, ಮದುವೆ ಆಗಿರೋ ಹುಡ್ಗನ ಮದುವೆ ಆಗೋಕೆ ಹೋಗ್ತಿದ್ದಾಳೆ ಅಂತದಾಗೆ. ಹೌದಾ ಅಕ್ಕ, ಇವಳು ಎಂಥವಳು ಅಂತ ಪೂಜಾ ಹೇಳ್ತಿದ್ದಾಗೆ. ಈ ಕಡೆ ಬಾ ಅವ್ರ ಮನೆಗೆ ಹೋಗೋಣ ಅಂತ ಹೇಳ್ತಿದ್ದಾರೆ. ಈ ಕಡೆ ಬೇಡ ಅಕ್ಕ, ನಮ್ಗೆ ಯಾಕೆ ಇನ್ನೊಬ್ರು ವಿಶ್ವ ಅಂತದಾಗೆ ಏನು ಮಾತಾಡ್ತಿದ್ಯಾ, ಒಂದು ಹೆಣ್ಣನ್ನು ಬದುಕು ಹಾಳಾಗ್ತಿದ್ರೆ ಅದನ್ನ ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗುತ್ತಾ? ಖಂಡಿತ ಇಲ್ಲ, ಯಾವುದೇ ಕಾರಣಕ್ಕೂ ಸುಮ್ಮನಿರೋ ಮಾತಾ ಇಲ್ಲ ಅಂತ ಹೇಳಿ ಇಲ್ಲಿ ಕಾರಲ್ಲಿ ಹೋಗಿ ಕುತ್ಕೊಂಡ್ರೆ ಈ ಕಡೆ ಶ್ರೇಷ್ಠ ಹೌದು ಬಾ ತೋರಿಸ್ತೀನಿ ಅಂತ ಹೇಳಿ ಅವಳು ಕೂಡ ಕಾರಲ್ಲಿ ಹೋಗಿ ಕುತ್ಕೋತಾಳೆ. ನಂತರ ಈ ಕಡೆ ಶ್ರೇಷ್ಠನ ಎಳ್ಕೊಂಡು ಬಂದೇ ಬಿಡ್ತಾಳೆ ಪೂಜಾ. ಏನು ಮಾಡೋಕೆ ಹೊರಟಿದ್ಯಾ ಅಂದಾಗ, ಏನು ಮಾಡಬೇಕು ಏನು ಮಾಡಬೇಕು ಅದನ್ನೇ ಮಾಡ್ತಿದ್ದೀನಿ, ಒಳ್ಳೆ ಕೆಲಸನೇ ಮಾಡ್ತೀಯ, ನಿಮ್ಮ ಅಕ್ಕನ ಕರೆಸಿ ಈಗ ನಿಮ್ಮ ಅಕ್ಕನ ಮನೆಗೆ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಹೇಳಿ ಇಲ್ಲಿ ತಾಂಡವ್ಗೆ ಕಾಲ್ ಮಾಡ್ತಾಳೆ. ಈ ಕಡೆ ಭಾಗ್ಯಗೆ ನಾನು ಮದುವೆ ಆಗ್ತಿರೋ ಹುಡುಗನೇ ಮದುವೆ ಆಗ್ತಿದ್ದೀನಿ ಅನ್ನೋ ವಿಷಯ ಗೊತ್ತಾಗಿದೆ. ಈಗ ಅವಳು ಅವಳ್ಗ ನೋಡ್ಬೇಕಂತೆ, ಅದಕ್ಕೆ ಅದಕ್ಕೋಸ್ಕರ ನಿಮ್ಮನೆಗೆ ನಾನು ಬರ್ತಿದ್ದೀನಿ ಅಂತದಾಗೆ ಆ ಕಡೆ ತಾಂಡವ್ ಶಾಕ್ ಆಗ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು ಅವಳು ತುಂಬ ಫೋರ್ಸ್ ಮಾಡ್ತಿದ್ದಾಳೆ, ಮಾತಾಡ್ಬೇಕಂತೆ ನೋಡ್ಬೇಕಂತೆ, ಅದಕ್ಕೆ ಬರ್ತಾ ಇದ್ದೀನಿ ಅಂತ ಕಾಲ್ ಕಟ್ ಮಾಡ್ತಾರೆ ಶ್ರೇಷ್ಠ. ತದನಂತರ ಈ ಕಡೆ ಭಾಗ್ಯ ಏನು ಮಾತಾಡ್ತಿದ್ದಾರೆ ಇವರಿಬ್ರು ಅಂತ ಅನ್ಕೊಂಡಿದ್ದೆ. ಈ ಕಡೆ ಏ ಏನೇ ಮಾಡ್ತಿದ್ಯಾ ನೀನು, ಸುಮ್ಮನೆ ಏನೇನೋ ಮಾಡಬೇಡ ಅಂತ ಹೇಳ್ತಿದ್ರೆ ಏನು ಮಾಡಬೇಕು ಅದು ತುಂಬ ಚೆನ್ನಾಗಿ ಗೊತ್ತದೆ ನನಗೆ ಅಂತ ಶ್ರೇಷ್ಠ ಹೇಳ್ತಿದ್ದಾಗೆ ಭಾಗ್ಯ ಬರ್ತಾರೆ. ಏನು ಮಾತಾಡ್ತಿದ್ಯಾ ನೀನು ಇವಳ ಜೊತೆ ನಿಂತ್ಕೊಂಡು, ಮೊದಲು ಅಲ್ಲಿ ತಡ ಆಗ್ತದೆ, ಒಂದು ಹೆಣ್ಣನ್ನು ಬದುಕು ಹಾಳಾಗ್ತದೆ, ನೋಡ್ಕೊಂಡು ಸುಮ್ಮನಿರೋಕ್ಕಾಗತ್ತಾ ಅಂದಾಗ, ಅಕ್ಕ ನಮ್ಗೆ ಅಕ್ಕ ಬೇಕು ಅಂದಾಗ, ಏನು ಮಾತಾಡ್ತಿದ್ಯಾ ಪೂಜಾ ನೀನು, ಇದೇ ಜಾಗದಲ್ಲಿ ನಿಮ್ಮ ಅಕ್ಕ ನಾನಿದ್ದಿದ್ರೆ ನೀನು ಇದೇ ರೀತಿ ಇರ್ತಿದ್ಯಾ, ಇಲ್ಲ ತಾನೆ, ಸುಮ್ಮನೆ ಬಾ ನನ್ನ ಜೊತೆ ಅಂತ ಹೇಳಿ ಈ ಕಡೆ ಶ್ರೇಷ್ಠ ಕೂಡ ಹೌದು ಪೂಜಾ ನೀನು ಕೂಡ ನೋಡ್ದಾಗತ್ತೆ, ನೀನು ಕೂಡ ಬಾ ಅಂತ ಹೇಳಿ ಇಲ್ಲಿ ಮೂವರು ಕೂಡ ಕಾರು ಹೊತ್ಕೊಂಡು ಭಾಗ್ಯ ಮನೆಗೆ ಭಾಗ್ಯನೇ ತೋರ್ಸೋಕೆ ಹೋಗ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗ್ಬೋದು? ಈ ಕಡೆ ಶ್ರೇಷ್ಠ ಕೂಡ ಹೇಳ್ದು ಸಾಕಾಗೋಗಿದೆ ಸುಳ್ಳು ಹೇಳಿ ಹೇಳಿ, ಈಗ ಶುಭ ಮಾಡೋಣ ಅಂತಾನೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ವಿಶ್ವ ಗೊತ್ತಾಗುತ್ತೆ ಏನಾಗುತ್ತೆ ಮುಂದಿನ ವಿಡಿಯೋ.